ಮಾಗಡಿ ತಾಲೂಕು ಆಡಳಿತ ಹಾಗೂ ಮಾಗಡಿ ತಾಲೂಕು ಶ್ರೀ ರಂಗನಾಥ ಸ್ವಾಮಿ ತಿಗಳ ಜನಾಂಗ ಸೇವಾ ಸಮಿತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಶ್ರೀ ಅಗ್ನಿ ಬನ್ನಿರಾಯ ಸ್ವಾಮಿ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಅತಿ ಅದ್ದೂರಿಯಾಗಿ ಆಚರಿಸಲಾಯಿತು.
ಅಗ್ನಿ ಬನ್ನಿರಾಯ ಅಂತ ಹೇಳಿದ್ರೆ ಹಿಂದೂ ದೇವತೆ, ಅಗ್ನಿಯಲ್ಲಿ ಉದ್ಭವ ಆದಂತ ದೇವತೆ. ನಾವು ಭಗವಂತನಿಗೆ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಏನಾದರೂ ಒಂದು ಅರ್ಪಣೆ ಮಾಡಬೇಕು ಅಂತಂದ್ರೆ ಯಾವುದೇ ದೇವ್ರಿಗೆ, ಅದು ಈಶ್ವರಂಗಾಗಿರ್ಬೋದು, ವಿಷ್ಣುಗಾಗಿರ್ಬೋದು, ಅಥವಾ ಯಾರಿಗಾದ್ರೂ ಏನಾದ್ರು ಒಂದು ಅರ್ಪಣೆ ಮಾಡಬೇಕು ಅಂತಂದ್ರೆ ಅದು ಅಗ್ನಿಯ ಮುಖಾಂತರ ನಾವು ಅರ್ಪಣೆ ಮಾಡ್ತೇವೆ. ನಾವು ಹಿಂದೂಗಳು ಹೋಮಗಳನ್ನ ಮಾಡ್ತೇವೆ, ಮನೆಗಳಲ್ಲಿ ಹೋಮಗಳನ್ನ ಯಾತಕ್ಕೋಸ್ಕರ ಮಾಡ್ತೀವಿ ಅಂತಂದ್ರೆ ಆ ಒಂದು ಭಗವಂತನಿಗೆ ಏನಾದ್ರೂ ಅರ್ಪಣೆ ಮಾಡ್ಬೇಕಂದ್ರೆ ಅಗ್ನಿ, ಆ ಹೋಮದ ಮುಖಾಂತರ, ಅಗ್ನಿಯ ಮುಖಾಂತರ ಅರ್ಪಣೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಅಂತ ಒಂದು ಕುಲ ಮುಟ್ಟಿದ್ರೆ ಬೆಂಕಿ ಇದ್ದಂಗೆ. ಇವತ್ತು ಆ ಭಗವಂತ ಎಲ್ರಿಗೂ ಕೂಡ ಆರೋಗ್ಯ, ಐಶ್ವರ್ಯ, ನೆಮ್ಮದಿಯನ್ನ ಕೊಟ್ಟು ಕಾಪಾಡಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಒಂದು ಪ್ರಮುಖವಾದಂಥ ಬೇಡಿಕೆಯನ್ನ ನನ್ನ ಮುಂದೆ ಇಟ್ಟಿದ್ದೀರಾ. ಈಗ ಹತ್ತು ಇಂಟು ಹತ್ತು ಜಾಗವನ್ನ ಕೊಡಬೇಕು ಅಂತಕ್ಕಂಥ ವಿಚಾರಗಳನ್ನು ಕೂಡ ನನಗೆ ಹೇಳಿದ್ದೀರಾ. ಅದ್ರ ಜೊತೆಯಲ್ಲಿ ನಮ್ಮ ಸ್ನೇಹಿತ ನಾರಾಯಣ ಅವನೇ ಅಧ್ಯಕ್ಷ ಆಗಿದ್ದ ಅಲ್ವಾ? ಸರ್ಕಾರ ಸರ್ಕಾರ ನಿಂದೆ, ನಿನ್ನೆ ಅಧ್ಯಕ್ಷನ್ ಮಾಡಿದ್ದೆ, ನಾನ್ ಮಾಡಿದ್ದ ಅಧ್ಯಕ್ಷನ ಏನ ಸಿದ್ದಣ್ಣ? ಯಾರ ಮಾಡಿದ ಅಧ್ಯಕ್ಷನ? ವಿಚಾರ ಹೇಳ, ನಾನಾರು ಮಾಡಿದ ಅಧ್ಯಕ್ಷರನ್ನ ಏ ಕರೆಕ್ಟಾಗಿ ಹೇಳ. ಅಧ್ಯಕ್ಷನ್ ಮಾಡಿದವರು ನಾನೇ. ಆಯ್ತು, ಅದ್ರ ಬಗ್ಗೆ ಹಳೇದು ಚರ್ಚೆಗೆ ಹೋಗೋದು ಬೇಡ. ಈಗ ನಿಮ್ಗೆ ಹತ್ತು ಹತ್ತು ಅಡಿ ಜಾಗ ಕೊಟ್ಟು ಒಂದು ಪ್ರತಿಮೆಯನ್ನು ಕೂಡ ಮುಂದಿನ ವರ್ಷ ನೀವು ಇಲ್ಲೇ ಈ ಸಂದರ್ಭದಲ್ಲೇ ಉದ್ಘಾಟನೆ ಮಾಡಬೇಕು, ಅದಕ್ಕೆ ಅವಕಾಶ ಮಾಡಿಕೊಡ್ತೀನಿ. ಇವತ್ತು ನೀವು ಬೇರೆ ಬೇರೆ ವಿಚಾರಗಳನ್ನು ಕೂಡ ಹೇಳಿದ್ದೀರಾ. ಹೊಂಬಳಪೇಟೆಲ್ಲೂ ಕೆಲವು ವಿಚಾರ ಹೇಳಿದ್ದಾರೆ, ಹೊಸಪೇಟೆಯವರು ಕೂಡ ಹೇಳಿದ್ದೀರಾ, ನಿಮ್ಮ ಸಮಾಜದ ಸಮುದಾಯ ಭವನದ ಬಗ್ಗೆನೂ ಹೇಳಿದ್ದೀರಾ. ಇನ್ನೊಂದು ವರ್ಷದೊಳಗಡೆ ಇವೆಲ್ಲ ಕೆಲಸಗಳನ್ನು ಸಂಪೂರ್ಣವಾಗಿ ಮುಗಿಸ್ಕೊಡ್ತೀನಿ. ಆದ್ರೆ ಒಂದು ಮಾತು ಕೇಳ್ಕೊಳ್ಳೋದು, ಗೇಯತ್ಗೆ ಉಲ್ಲಾಕಿ ಅಷ್ಟೇ, ಇನ್ನೇನು ಹೆಚ್ಚಿಗೆ ಮಾತಾಡಲ್ಲ. ಇದು ಮಾಡದೇ ಇದ್ರೆ ನಿಮ್ಮೂರೊಳಗೆ ಸೇರಿಸ್ಬಿಡಿ ನನ್ನ. ನೀವೀಗ ಏನ್ ಕೇಳಿದ್ದೀರಲ್ಲ ಎರಡೂ ಕೆಲಸನೂ ಮಾಡ್ಕೊಡ್ತೀನಿ. ಈ ಕೆಲಸನ ನಮ್ಮ ಅಧ್ಯಕ್ಷರು ಮನೆಗೆ ಬಂದಾಗ, ಅಧ್ಯಕ್ಷರು ನಮ್ಮ ಕೌನ್ಸಿಲರ್ಗಳೆಲ್ಲ ಮನೆಗೆ ಬಂದಿದ್ರು, ರಘು, ಶಿವಕುಮಾರ ಎಲ್ಲರೂ ಮನೆಗೆ ಬಂದಾಗ ಈ ವಿಚಾರಗಳನ್ನ ಎಲ್ಲ ಚರ್ಚೆ ಮಾಡಿದ್ದಾರೆ ನನ್ನ ಹತ್ರ. ಖಂಡಿತ ಇನ್ನೊಂದು ವರ್ಷದಲ್ಲಿ, ಮುಂದಿನ ವರ್ಷ ಇದೇ ಸಂದರ್ಭಕ್ಕೆ ಈ ಒಂದು ಪ್ರತಿಮೆಯನ್ನು ಕೂಡ ನಾವು ಸ್ಥಾಪನೆ ಮಾಡೋಣ ಇಲ್ಲೇನೆ, ಇದೇ ಜಾಗದಲ್ಲಿ. ಅಷ್ಟೊತ್ತಿಗೆ ರಸ್ತೆ ಕೂಡ ಎಲ್ಲ ಕಂಪ್ಲೀಟ್ ಆಗಿರ್ತದೆ. ನೀವು ಎಲ್ಲಿ ಜಾಗ ಸೆಲೆಕ್ಟ್ ಮಾಡ್ತಿರೋ ಈ ಭಾಗದಲ್ಲಿ ಅದನ್ನ ಮಾಡ್ತಕ್ಕಂಥ ಕೆಲಸ ಮಾಡೋಣ. ಇದಕ್ಕೆ ಪುರಸಭೆಯವ್ರಿಗೆ ಹೇಳಿದ್ದೀನಿ, ಈ ಒಂದು ಸರ್ಕಲ್ಗೆ ಈ ಒಂದು ಅಗ್ನಿ ಬನ್ನಿರಾಯನ ಹೆಸರನ್ನ ಇಡಬೇಕು ಅಂತಕ್ಕಂಥದ್ದನ್ನ ಏನ್ ಹೇಳಿದೀರಾ ಅದನ್ನು ಕೂಡ ಪುರಸಭೆಯಲ್ಲಿ ನಾನು ರೆಸೊಲ್ಯೂಷನ್ ಅನ್ನ ಮಾಡ್ಕೊಡ್ತೀನಿ, ಅದನ್ನ ಕೂಡ ಮಾಡೋಣ ಅಂತಕ್ಕಂಥದ್ದನ್ನ ಹೇಳ್ತಾ ಈ ಒಂದು ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಅಗ್ನಿ ಬನ್ನಿರಾಯ ಸ್ವಾಮಿಯ ಜಯಂತ್ಯೋತ್ಸವದ ಶುಭಾಶಯವನ್ನ ಕೋರಿ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ನಾಲ್ಕು ಮಾತನಾಡಿ, ಬಹುಶಃ ಇನ್ನೇನು ರೇವಣ್ಣ ಅವ್ರು ಬರ್ಬೋದು ಅಂತ ಕಾಣಿಸ್ತದೆ, ಬರ್ತಾವ್ರೆ ಅಂತ ಫೋನ್ ಮಾಡಿದ್ರು. ಬೇರೆ ಬೇರೆ ಕಾರ್ಯಕ್ರಮ ಇದೆ ನನಗೆ, ಅದರಿಂದ ದಯಮಾಡಿ ಕ್ಷಮೆ ಇರಲಿ ಅಂತಕ್ಕಂಥದ್ದನ್ನ ಹೇಳಿ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಶುಭಾಶಯವನ್ನ ಕೋರಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ನಮಸ್ಕಾರ.
ಇದೇ ಅಶ್ವಥ್ ಅವರು, ನಾನು ಆ, ಮತ್ತೆ ನಮ್ಮ ನಾಯಕರಾದಂಥ ಬಸವರಾಜಣ್ಣವರು ಈ ಸಬ್ಜೆಕ್ಟ್ ತರಲೇಬೇಕು ಅಂತೇಳಿ ತಗೊಂಬಂದಿದ್ದು. ತಂದಾಗ ಅದು ಒಂದು ಸ್ವಲ್ಪ ಗೊಂದಲ ಆಯ್ತು, ನಿಮ್ಗೆ ಗೊತ್ತಿರ್ಬೋದು. ಊರು ಅಂದಮೇಲೆ ಕೆಲವೊಂದು ವಿಚಾರ ಇದ್ದೇ ಇರ್ತದೆ. ಅದಕ್ಕೆ ಆ ಟೈಮ್ನಲ್ಲಿ ಮಾಡೋಕ್ಕಾಗ್ಲಿಲ್ಲ. ಅಲ್ಲ, ಬೇಡ, ಅದು ಹೇಳೋದು ಬೇಡ. ಆದ್ರಿಂದ ಈಗ ಶಾಸಕರು ತಾವು ಗಮನಕ್ಕೆ ಹಾಕಿದೀವಿ, ಮಾಡಿ. ನೀವು ಮಾಡಿದ್ರು ಬೇರೆ ಅಲ್ಲ, ನಾವು ಮಾಡಿದ್ರು ಬೇರೆ ಅಲ್ಲ. ನಾವು ನಿಮ್ಮ ಹತ್ರ ಮೂವತ್ತೈದು ವರ್ಷ ಕೆಲಸ ಮಾಡಿದ್ದೀನಿ ಕಾರ್ಯಕರ್ತನಾಗಿ. ದಯಮಾಡಿ ನಿಮ್ಮ ಆಶೀರ್ವಾದ ನಮ್ಮ ಮೇಲೂ ಇರ್ಲಿ ಸದಾ, ನಮ್ಮನ್ನ ಕಡೆಗಣಿಸಕ್ ಹೋಗ್ಬೇಡಿ. ಹಾಗೆ ಹೇಳ್ತಾ ಶಾಸಕರು ಹೇಳ್ದಂತ ಹಿತನುಡಿಗಳು ಬಹಳ ತುಂಬಾ ಚೆನ್ನಾಗಿತ್ತು. ಇಷ್ಟು ವರ್ಷದಿಂದ ನಮ್ಮ ಗ್ರಾಮದ ಮೇಲೆ ಕಣ್ಣು ಬಿದ್ದಿರ್ಲಿಲ್ಲ ನಮ್ಮ ಶಾಸಕರಿಗೆ. ಈಗ ನಮ್ಮ ಶಾಸಕರಿಗೆ ಕಣ್ಣು ಬಿದ್ದಿದೆ, ಇನ್ಮೇಲೆ ಒಳ್ಳೇದಾಗುತ್ತೆ ಅಂತ ನಂಬಿಕೆ ಇದೆ. ಇಲ್ಲ ಇಲ್ಲ ಇಲ್ಲ, ಹಿಂದೆ ಬಿಜೆಪಿನಲ್ಲಿ ನಾವು ಹೋರಾಟ ಮಾಡಿ ಒಳಗಡೆ ಕರ್ಕೊಂಬಂದಿದ್ದು, ಗಲಾಟೆ ಮಾಡ್ಕೊಂಡಿದ್ದೆ. ಗುರುಸಿದ್ದಪ್ಪ ಅವ್ರ ವೇದಿಕೆ ಮೇಲೆ ಅವ್ರೆ, ಅಶ್ವಥ್ ಅವರು ಇದ್ದಾರೆ, ಎಲ್ರೂ ಇದ್ದಾರೆ. ಗಲಾಟೆ ಮಾಡಿ ಪಟ್ಟಿ ಬಾಬು ಅವ್ರು ಬಂದು ಇಲ್ಲಿ ಗ್ರಾಮದಲ್ಲಿ ನಿಲ್ಸ್ಕೊಂಡಿದ್ದಾಗ ನಾವು ಒಳಗಡೆ ಕರ್ಕೊಳ್ಳೋದು. ಅವತ್ತಿಂದ ಇವತ್ತಿನವರೆಗೂ ಬೇಡ ಅದು. ಆದ್ರೆ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಟ್ಟು ನಮ್ಮ ಗ್ರಾಮಕ್ಕೆ ಅಭಿವೃದ್ಧಿ ಮೂಲಭೂತ ಸೌಕರ್ಯಗಳನ್ನ ಕೊಡ್ತೀನಿ ಅಂತ ಹೇಳ್ತಕ್ಕಂಥ ಶಾಸಕರಿಗೆ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಅವರ ಚಪ್ಪಾಳೆ ಮುಖಾಂತರ ಅವರನ್ನ ಖುಷಿ ಪಡಿಸೋಣ.
ಸೊ ಇದನ್ನ ನೀವು ಆಕ್ಟಿವೇಟ್ ಮಾಡಬೇಕು. ಅದು ಹೇಗೆ ಮಾಡಬೇಕು ಅಂತ ಅವರು ಟೆಕ್ನಿಷಿಯನ್ಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ. ಸೊ ಇದನ್ನ ಮಾಡಿಸಿದ್ರೆ ಅದು ಅವಾಗ ನಮ್ದು ಫಿಗರ್ ಇಂಪ್ರೂವ್ಮೆಂಟ್ ಆಗುತ್ತೆ.
ನಾ ಫೋನ್ ಫೋನ್.
ಅದನ್ನು ನಾವು ಅರ್ಥ ಮಾಡ್ಕೊಳ್ಳಲ್ಲ. ಅವ್ರು ಬರ್ತಾ ಇಲ್ಲ ಅಂತ ಹೇಳ್ತೀವಿ. ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ನೋಡ್ಕೋಬೇಕು. ಭೂಮಿ ಕನ್ಸಲ್ಟೆಂಟ್ ಕರ್ಸ್ಕೋಬೇಕು. ನೀವು ಕರ್ಸ್ಕೊಂಡು ಅವ್ನ ಎಕ್ಸ್ಪ್ಲೈನ್ ಮಾಡ್ತಾರೆ ನಿಮ್ಮ ಆಪರೇಟರ್ಸ್ಗೆ ಯಾವ ರೀತಿ ಮಾಡ್ಬೇಕು ಅಂತ. ಅದ್ರಲ್ಲಿ ನಾವ್ ಏನ್ ಮಾಡಿದೀವಿ, ಸ್ಕ್ಯಾನಿಂಗ್ ಆಗಿದೆ, ವೆಬ್ ಅಪ್ಲಿಕೇಶನ್ ಮೇಲೆ ಲೋಡ್ ಜಾಸ್ತಿ ಆಗುತ್ತೆ. ಎಲ್ಲರೂ ಸೈಮಲ್ಟೇನಿಯಸ್ ವರ್ಕ್ ಮಾಡುವಾಗ ಸರ್ವರ್ ಮೇಲೆ ಪ್ರೆಷರ್ ಜಾಸ್ತಿ ಇರುತ್ತೆ, ನಾವು ಅಪ್ಲೋಡ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ನಾವು ವಿಂಡೋಸ್ ಅಪ್ಲಿಕೇಶನ್ ಅಂತ ಒಂದು ಮಾಡಿ.